ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಎರಡನೇ ವ್ಲಾಗ್ ನೋಡ್ತಾ ಇರೋ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ತುಂಬ ದಿನಗಳ ನಂತರ ಕೆಲಸದ ಜಂಜಟವನ್ನೆಲ್ಲ ಬಿಟ್ಟು ಎಲ್ಲಾದರೂ ದೂರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬನ್ನಿ, ಎಲ್ಲೆಲ್ಲಿ ಹೋಗಿದ್ವಿ ಅಂತ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ನಾವು ಫಸ್ಟ್ ಹೋಗಿದ್ದು ಸಕ್ಕರೆ ಬೈಲು ಆನೆ ಬಿಡಾರಕ್ಕೆ. ನನ್ನ ಫ್ರೆಂಡ್ಸು ಆನೆ ಎಲ್ಲಿ ಅಂತ ಹುಡ್ಕಾಡ್ತಾ ಇದ್ರು.
ಯಾರು ಇವರೆಲ್ಲ?
ಅಣ್ಣ, AK-47 picture ಅಲ್ಲಿ ಮಾಡಿದಾರಲ್ಲ ಉಗ್ರಗಾಮಿಗಳು, ಅವರೇ ಇವರು.
ಆನೆ ಆನೆ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ.
ಈ ಆನೆ ಬಿಡಾರದಲ್ಲಿ ಆನೆನ ನೋಡೋಕ್ಕೆ 50 ರೂಪಾಯಿ, ಸ್ನಾನ ಮಾಡಿಸೋದಾದರೆ 100 ರೂಪಾಯಿ ಪ್ರತಿಯೊಬ್ಬರಿಗೆ ಚಾರ್ಜ್ ಮಾಡ್ತಾಯಿದ್ರು. ನಮ್ಮ ಹುಡುಗರು ಈ ಮಳೆಯಲ್ಲಿ ಸ್ನಾನ ಮಾಡಿಸೋದೇನು ಬೇಡ ಅಂತೇಳಿ ಬರೀ ನೋಡ್ಕೊಂಬರೋಣ ಬನ್ನಿ ಅಂತ 50 ರೂಪಾಯಿ ಕೊಟ್ಟು ಹೊರಗಡೆ ಬಂದ್ವಿ.
ನೋಡಿ, ಈ ಸಣ್ಣವನ ಜೊತೆ ಇಲ್ಲಿ ಮೂರು ದೊಡ್ಡವನೇ ಇದಾವೆ. ಸಣ್ಣವನ ಜೊತೆ ಇಲ್ಲಿ ಮೂರು ದೊಡ್ಡವನೇ ಇದಾವೆ.
ಎಲ್ಲರೂ ಆನೆಗೆ ಸ್ನಾನ ಮಾಡಿಸೋದು ನೋಡಿ ನನಗೂ ಆಸೆ ಆಯಿತು. ನಾನು ಆನೆಗೆ ಸ್ನಾನ ಮಾಡಿಸೋಣ ಅಂತ ಹೋದೆ. ಅಷ್ಟರಲ್ಲಾಗಲೇ ಇದ್ದಕ್ಕಿದ್ದಂಗೆ ಜೋರು ಮಳೆ ಶುರು ಆಯಿತು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಟೆಂಟ್ ಒಳಗಡೆ ಬಂದು ನಿಂತ್ಕೊಂಡ್ವಿ. ಫಸ್ಟ್ ಡೇ ಟ್ರಿಪ್ ಫಸ್ಟ್ ಪ್ಲೇಸ್ನಲ್ಲೇ ಇಷ್ಟು ಮಳೆ ಬರ್ತಾಯಿದೆ ಅಂತ ನನ್ನ ಫ್ರೆಂಡ್ಸು ನೆಕ್ಸ್ಟ್ ಹೆಂಗಪ್ಪ ಹೋಗೋದು ಅಂತ ನಿಂತಿದ್ರು. ಅಷ್ಟೊತ್ತಿಗೆ ನಮ್ಮ ಪುಣ್ಯಕ್ಕೆ ಮಳೆ ಕಮ್ಮಿ ಆಯಿತು.
ಆನೆ ಆನೆ.
ಎಷ್ಟು ಎಲ್ಲಿಗಪ್ಪ?
ಈ ಕೊಡಿ.
ಎಷ್ಟು ಬಂದವಂತೆ? ಏ, ಅಲರ್ಟ್ ಆಗಿ, ಅಲರ್ಟ್ ಆಗಿ, ಜೀಪ್ ತಗೊಳ್ಳಿ. ಏ, ಆನೆ ಬಂದವಂತೆ, ಆನೆ ಬಂದವಂತೆ, ಆನೆ ಬಂದಂತ ಫೋನ್ ಮಾಡೋ. ನೀವ್ ಯಾರು ಹೇಳಿ?
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ. ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಅಲ್ಲಿಂದ ಬೆಳಗ್ಗೆನೆ ಆನೆ ನೋಡಿಕೊಂಡು ತೀರ್ಥಹಳ್ಳಿಗೆ ಬಂದ್ವಿ. ಅಷ್ಟೊತ್ತಿಗಾಗಲೇ ನಮ್ಮ ಹುಡುಗರಿಗೆಲ್ಲ ಹೊಟ್ಟೆ ತಾಳ ಆಗ್ತಾಯಿತ್ತು. ಹೊಟ್ಟೆ ತುಂಬ ತಿಂಡಿ ತಿಂದು ಅಲ್ಲಿಂದ ಬೇರೆ ಎಲ್ಲಿ ಹೋಗೋದು ಅಂತ ಪ್ಲ್ಯಾನ್ ಆಗ್ತಾ ಕುಪ್ಪಳ್ಳಿಗೆ ಬಂದ್ವಿ.
ಬನ್ನಿ ಫ್ರೆಂಡ್ಸ್, ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಕುಪ್ಪಳ್ಳಿಲಿರೋ ನಮ್ಮ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪುರವರ ಮನೆಗೆ. ಶರ್ಮ ಕಡೆ ಕುವೆಂಪು ಮಗ ಇದ್ದಂಗೆ ಇದೆಯಲ್ಲ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ನಿನ್ ಸಮಾಧಿ ಅಲ್ಲೇ.
ಹೆಂಗುರು, ಏನ್ ಹೇಳ್ತೀಯ ನಮ್ಮ ಮನೆ ಬಗ್ಗೆ ನೀನು?
ನಿಮ್ಮ ಮನೆಗೆ ಬರ್ತಾ ಇದೀವಿ ಎಷ್ಟೋ ವರ್ಷಗಳ ನಂತರ. ಹೋದ ಜನ್ಮದಲ್ಲಿ ನೀನು ಇಲ್ಲೇ ಇದ್ದೆ ಅನ್ಸುತ್ತೆ.
ಸದ್ದಿರದ ಬಸುರೊಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ. ಸದ್ದಿರದ ಬಸುರೊಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ.
ಅದು ಟೂರಿಸಂ ಪ್ಲೇಸ್ ಆಗಿರೋದ್ರಿಂದ ವೀಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ. ಅಲ್ಲಿಂದ ಹೊರಗೆ ಬಂದು ಫ್ರೆಂಡ್ಸ್ ನಾವೆಲ್ಲ ಫೋಟೋ ತೊಗೊಂಡ್ವಿ. ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಅಲ್ಲೇ ಪಕ್ಕದಲ್ಲಿರೋ ಕವಿಶೈಲಕ್ಕೆ ನಡ್ಕೊಂಡು ಹೊರಟ್ವಿ. ಕವಿಶೈಲ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಫ್ರೆಂಡ್ಸ್. ಅದು ನಮ್ಮ ಕುವೆಂಪುರವರು ಅಲ್ಲಿ ಕೂತ್ಕೊಂಡು ಅದೆಷ್ಟೋ ಕವಿತೆ ಕಾದಂಬರಿಯನ್ನು ರಚಿಸಿದಂತಹ ಸ್ಥಳ ಹಾಗೂ ಅಲ್ಲೇ ಅವರ ಸಮಾಧಿ ಕೂಡ ಇದೆ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಮಳೆಯಲ್ಲಿ ನೆನೀತಾ ಮೆಟ್ಲು ಹತ್ಕೊಂಡು ಮೇಲಿರೋ ಕವಿಶೈಲಕ್ಕೆ ಬಂದ್ವಿ. ಸೀರಿಯಸ್ಲಿ ಫ್ರೆಂಡ್ಸ್, ಮಳೆಗಾಲದಲ್ಲಿ ಮಲೆನಾಡಲ್ಲಿರುವ ಕುವೆಂಪುರವರ ಮನೆಯನ್ನು ಯಾರು ನೋಡಿಲ್ವೋ ಒಮ್ಮೆ ಆದರೂ ನೋಡಲು ಬನ್ನಿ.
ಇಲ್ಲೂ ಬಂದು ಹತ್ತ ನೋಡುದು, ಮತ್ತೆ ಮೇಲೆ ಹತ್ತ ನೋಡು, ಇಲ್ಲಿ ಬಂದು ಚರ್ಮ.
ಫೈನಲಿ ಈಗ ನಾವು ಕವಿಶೈಲಕ್ಕೆ ಬಂದ್ವಿ. ಅಲ್ಲಿನ ಪ್ರಕೃತಿ ಹೇಗಿತ್ತು ಅಂದರೆ ಕುವೆಂಪುರವರ ಕವಿತೆ ಸಾಲುಗಳಿಗೆ ಜೀವ ತುಂಬಿರೋ ರೀತಿ ಇತ್ತು. ಇದು ನಮ್ಮ ಕುವೆಂಪುರವರ ಸಮಾಧಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ರಾಷ್ಟ್ರಕವಿ ಕುವೆಂಪುರವರಿಗೆ ನಮನ ಸಲ್ಲಿಸ್ತಾ ಅಲ್ಲಿಂದ ಹೊರಟ್ವಿ.
ನಿಜ ಹೇಳ್ಬೇಡ ಸುಂದರ. ನನ್ನ ಮಗ ತೆಗೆಸ್ಕೊಂಡಿಲ್ಲ, ಇವನು ತೆಗೆಸ್ಕೊಂಡಿಲ್ಲ ಈಗ. ಏ, ಇವ್ರಿಬ್ರದ್ದು ತೆಗಿಬೇಡ ಕಣ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಇದು ಕುವೆಂಪುರವರ ಸ್ಮಾರಕ ಭವನ. ಇದನ್ನು ನೋಡಿಕೊಂಡು ಅಲ್ಲಿಂದ ಮತ್ತೆ ನೆಕ್ಸ್ಟ್ ಪ್ಲೇಸಿಗೆ ಹೊರಟ್ವಿ.
ಫ್ರೆಂಡ್ಸ್, ನಾನು ಆಗಲೇ ಈ ಪ್ಲೇಸ್ದು ನೇಮ್ ಹಾಕಿದ್ದೆ, ನೀವೆಲ್ಲ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಕ್ಷೇತ್ರ ಬಂದ್ಬಿಟ್ಟು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿದೆ. ಇಲ್ಲಿನ ಆ್ಯಂಬಿಯನ್ಸ್ ಅದೆಷ್ಟು ಚೆನ್ನಾಗಿದೆ ಅಂತಂದರೆ, ಈ ದೇವಾಲಯ ತುಂಗಾ ನದಿಯ ದಡದಲ್ಲಿದೆ. ಪುರಾಣದಲ್ಲಿ ಬರುವ ದಕ್ಷ ಮಹಾರಾಜರು ಇಲ್ಲಿ ಯಜ್ಞ ನಡೆಸಿದ್ದಾರೆ ಎಂಬುವ ಪ್ರತೀತಿ ಇದೆ. ನಿಜಕ್ಕೂ ಫ್ರೆಂಡ್ಸ್, ಆ ದೇವಸ್ಥಾನ ಎಷ್ಟು ಅದ್ಭುತವಾಗಿತ್ತು ಅಂದರೆ, ಈ ದೇವಸ್ಥಾನಕ್ಕೆ ನನ್ನ ಫ್ರೆಂಡ್ ವಸಂತ್ ಇಲ್ಲಿಗೆ ಕರ್ಕೊಂಡು ಬಂದ. ಈ ನಿಜಕ್ಕೂ ಈ ವಸಂತಿಗೆ ತುಂಬ thanks ಇಡಬೇಕು ಅನ್ನಿಸ್ತಿದೆ. ಆ ದೇವಸ್ಥಾನ ನೋಡ್ತಾ ಇದ್ರೆ ಅದೆಷ್ಟು ಅದ್ಭುತವಾಗಿತ್ತು ಅಂತಂದರೆ, ನೀವು ಅಷ್ಟೇ ನಿಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಡು ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ನಾವು ಇಲ್ಲಿಂದ ದೇವಸ್ಥಾನದೊಳಗೆ ಹೊರಟ್ವಿ. ಫ್ರೆಂಡ್ಸ್, ಈಗ ದೇವ್ರ ದರ್ಶನ ಮುಗೀತು. ಇಲ್ಲಿ ಪೂಜಿಸಲ್ಪಡುವ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಶಾರದಾ ಪರಮೇಶ್ವರಿ ದೇವಿ. ದೇವಸ್ಥಾನದೊಳಗೆ ಯಾವುದೇ ರೀತಿಯಾದಂತಹ ವಿಡಿಯೋ ಮಾಡೋಂತಹ ಅವಕಾಶ ಇರಲಿಲ್ಲ. ಹಾಗಾಗಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಒಳಗಡೆ ಹೋಗ್ಬಿಟ್ಟು ದೇವಸ್ಥಾನನ ನೋಡ್ಕೊಂಡು ಬಂದ್ವಿ. ಒಂದ್ಸಲಿ ಒಳಗಡೆ ನೀವು ಹೋಗಿ ನೋಡಿ, ಅದೆಷ್ಟು ಚೆನ್ನಾಗಿದೆ. ಅಲ್ಲಿನ ಕಲ್ಲಿನ ಕೆತ್ತನೆ ಆಗಿರ್ಬೋದು, ಕಲಾಕೃತಿಗಳಾಗಿರ್ಬೋದು, ಸಿಮೆಂಟಿನ ವಿಗ್ರಹಗಳಾಗಿರ್ಬೋದು, ಎಷ್ಟು ಚೆನ್ನಾಗಿತ್ತು, ಅದ್ಭುತವಾಗಿತ್ತು ಅಂದರೆ ಬರೀ ಮಾತಲ್ಲ, ಅದನ್ನು ವರ್ಣಿಸೋಕ್ಕಾಗಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ನಗಾಡ್ತಾ ಇದ್ರು, ಏನು ಬರೀ ದೇವ್ರು ನೋಡ್ಬಿಟ್ಟು ಬರೀ ವಿಡಿಯೋ ಮಾಡ್ಕೊಂಡಿದ್ಯಾ ಅಂತೇಳಿ, ಏನು ಆರ್ಟಿಸ್ಟ್ ಕೆಲಸ ಬಿಟ್ಬಿಟ್ಟು ಯೂಟ್ಯೂಬರ್ ಆಗೋಣ ಅಂತಿದ್ಯಾ ಅಂತ ನಗಾಡ್ತಾ ಇದ್ರು. ನಿಮ್ಮ ಸಪೋರ್ಟ್ ಇದ್ರೆ ಎಷ್ಟೊತ್ತು ಫ್ರೆಂಡ್ಸ್ ನಾನು ಯೂಟ್ಯೂಬರ್ ಆಗೋದು. ಇಲ್ಲಿ ಡೈಲಿ ಬರೋ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಸರಿ ಬನ್ನಿ ಊಟ ಮಾಡ್ಕೊಂಬರೋಣ ಅಂತ ಊಟದ ಅಲ್ಲಿ ಕಡೆ ಹೊರಟ್ವಿ. ಮಧ್ಯಾಹ್ನ ಆಗಿದ್ದರಿಂದ ಎಲ್ರಿಗೂ ಹೊಟ್ಟೆ ಹಸ್ತಿತ್ತು. ದೇವಸ್ಥಾನದಲ್ಲೇ ಊಟ ಮಾಡ್ಕೊಂಡ್ವಿ. ನಿಜಕ್ಕೂ ಫ್ರೆಂಡ್ಸ್, ಅಲ್ಲಿ ಎಷ್ಟು ಟೇಸ್ಟ್ ಆಗಿತ್ತು ಊಟ ಅಂದರೆ, ಒಂದ್ಸರಿ ನೀವು ಟೇಸ್ಟ್ ನೋಡಬೇಕು. ದೇವಸ್ಥಾನ ಆಗಲಿ ಅಲ್ಲಿನ ಊಟದ ವ್ಯವಸ್ಥೆ ಆಗಲಿ ಸೂಪರಾಗಿತ್ತು. ಇಲ್ಲಿ ಬಂದು ಉಳ್ಕೊಳ್ಳೋಂತಹ ಭಕ್ತಾದಿಗಳಿಗೆ ವಸತಿ ವ್ಯವಸ್ಥೆ ಕೂಡ ಇತ್ತು. ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದೆ ಸಿರಿಮನೆ ಫಾಲ್ಸ್ಗೆ. ನಮ್ಮ ಫ್ರೆಂಡ್ಸ್ ಎಲ್ಲ ಈ ಮಳೆಗಾಲದಲ್ಲಿ ಯಾವ ಫಾಲ್ಸ್ ನೋಡ್ದಿದ್ರೆ ಹೆಂಗೆ, ಸೇಫ್ಟಿಯಾಗಿರೋ ಸಿರಿಮನೆ ಫಾಲ್ಸಿಗೆ ಹೋಗೋಣ ಅಂತ ಸರಿ ಅಂತ ಬಂದ್ವಿ. ಇಲ್ಲಿ ಪರ್ ಹೆಡ್ ಎಂಟ್ರಿ ಫ್ರೀ 50 ರೂಪಾಯಿ ಇತ್ತು. ಟಿಕೆಟ್ನೆಲ್ಲ ತೊಗೊಂಡ್ವಿ.
ಗಿಡ ಏನಾಗಲ್ಲ ಸರ್.
ಅಲ್ಲ, ಜಿಗಣೆ ಇದೆಯಾ ಬ್ರದರ್ ಅಲ್ಲಿ?
ಅಲ್ಲ, ಗಿಡ ಇದ್ರು ಅವು ಏನು ಮಾಡೋಲ್ಲ.
ನನ್ನ ಮೇಲೆ ಆಣೆ ಇಟ್ಟಳು.
ಕಡಿತಾವ, ಬಿದ್ದೋತಾವ ಅಷ್ಟೇ.
ಹ್ಞೂ.
ಹಲೋ ಹೇಳಿ. ನಾವು ನಿಮ್ಮ ಅಭಿಮಾನಿ ಅಣ್ಣ.
ಈ ಮಳೆಗಾಲದಲ್ಲಿ ಫಾಲ್ಸ್ಗಳನ್ನು ನೋಡೋದೇ ಒಂಥರ ಚಂದ. ಅದೆಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂದರೆ ಕಣ್ಣಿಗೆ ಅದ್ಭುತನೇ ಕಣ್ಮುಂದೆ ಬಂದು ನಿಂತಿದೆ ಅನ್ನಿಸ್ತಿತ್ತು. ಆದರೂ ಫ್ರೆಂಡ್ಸ್ ಹುಷಾರಾಗಿರಿ, ಫಾಲ್ಸ್ಗಳ ಹತ್ರ ಎಲ್ಲ ತುದಿಗೆಲ್ಲ ಹೋಗಬೇಡಿ. ಆದಷ್ಟು ದೂರದಿಂದನೇ ನೋಡಿ ಖುಷಿ ಪಡಿ, ಕಣ್ ತುಂಬ್ಕೊಳ್ಳಿ.
ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು.
ನೀವು ನಾವು ನೋಡ್ತಿರೋಂತಹ ಜಾಗ ಬಂದ್ಬಿಟ್ಟು ಮಳೆಯ ದೇವರೆಂದೇ ಖ್ಯಾತಿ ಪಡೆದಂತಹ ಶ್ರೀ ಋಷ್ಯಶೃಂಗೇಶ್ವರ ಸ್ವಾಮಿ ದೇವಾಲಯ ಕಿಗ್ಗ. ಈ ದೇವಸ್ಥಾನಕ್ಕೂ ಮತ್ತು ರಾಮಾಯಣಕ್ಕೂ ಅದರದೇ ಆದಂತಹ ಒಂದು ಅವಿನಾಭಾವ ಸಂಬಂಧವಿದೆ. ವಿಭಾಂಡಕ ಮಹಾಮುನಿಗಳು ಮಹಾನ್ ತಪಸ್ವಿಯಾಗಿದ್ದರು. ಇವರ ಘೋರ ತಪಸ್ಸು ಹೇಗಿತ್ತಪ್ಪ ಅಂತಂದರೆ ದೇವರುಗಳೇ ಸಹ ವಿಚಲಿತರಾಗಿದ್ರಂತೆ. ಮಾಡಿ ಇವರ ತಪಸ್ಸನ್ನು ಭಂಗ ಮಾಡಬೇಕು ಅಂತ ಅಪ್ಸರೆಯನ್ನು ಧರೆಗೆ ಕಳಿಸಿದ್ರಂತೆ. ತುಂಗಾ ನದಿಯಲ್ಲಿ ಸ್ನಾನ ಮಾಡ್ತಿರುವಾಗ ಇವರ ರೇತಸ್ಸು ನೀರಿನೊಂದಿಗೆ ಸೇರಿ ಜಿಂಕೆ ಒಂದು ಗರ್ಭ ಧರಿಸುತ್ತೆ. ಆ ಜಿಂಕೆ ಗಂಡು ಮಗುವಿಗೆ ಜನ್ಮ ನೀಡುತ್ತಂತೆ. ಆದರೆ ಆ ಮಗುವಿಗೆ ಕೊಂಬು ಇರೋದನ್ನು ನೋಡಿ ಕಾಡಲ್ಲಿ ಒಂದು ಮಗು ಅಳ್ತಿರೋ ಶಬ್ದವನ್ನು ವಿಭಾಂಡಕರು ಗಮನಿಸ್ತಾರೆ. ಅಲ್ಲೋಗಿ ನೋಡಿದಾಗ ಗೊತ್ತಾಗುತ್ತೆ ಇದು ನನ್ನ ಕುಲಕ್ಕೆ ಸೇರಿದ ಮಗು ಅಂತ ಹೇಳ್ಬಿಟ್ಟು. ಆ ಮಗುವೇ ಋಷ್ಯಶೃಂಗ. ತನ್ನ ಮಗನನ್ನು ಸಹ ವಿಭಾಂಡಕ ಮಹಾಮುನಿಗಳು ಮಹಾನ್ ತಪಸ್ವಿಯನ್ನಾಗಿ ಮಾಡಬೇಕಂತ ಹೊರಟಿರ್ತಾರೆ. ಋಷ್ಯಶೃಂಗರಿಗೆ ಯಾವ ನೆರಳನ್ನು ಕೂಡ ಬೀಳಲು ಬಿಡದ ವಿಭಾಂಡಕ ಮಹಾಮುನಿಗಳು ಮಹಾನ್ ತಪಸ್ವಿಯನ್ನಾಗಿ ಋಷ್ಯಶೃಂಗರನ್ನು ತಯಾರಿಸುತ್ತಾರೆ. ದಶರಥ ಮಹಾರಾಜರು ತನ್ನ ಮಗಳಾದ ಶಾಂತಳನ್ನು ರಾಜ ರೋಮಪ್ಪನಿಗೆ ದತ್ತು ನೀಡಿರುತ್ತಾರೆ. ರಾಜ ರೋಮಪ್ಪನ ತನ್ನ ದತ್ತುಪುತ್ರಿ ಶಾಂತಳನ್ನು ಕರೆದುಕೊಂಡು ಬಂದ ಮೇಲೆ 12 ವರ್ಷಗಳ ಕಾಲ ತುಂಬ ಭೀಕರವಾದಂತಹ ಬರಗಾಲ ಸೃಷ್ಟಿಯಾಗುತ್ತೆ. ಋಷ್ಯಶೃಂಗರು ಅಲ್ಲಿ ಕಾಲಿಟ್ಟ ಮೇಲೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಅವರ ಶಕ್ತಿಯನ್ನು ಅರಿತ ರಾಜ ತನ್ನ ಮಗಳ ಶಾಂತಳನ್ನು ಋಷ್ಯಶೃಂಗರಿಗೆ ಕೊಟ್ಟು ಮದುವೆ ಮಾಡ್ತಾನೆ.
ಪುತ್ರ ಸಂತಾನವಿಲ್ಲದ ದಶರಥ ಮಹಾರಾಜರು ಋಷ್ಯಶೃಂಗರನ್ನ ಕರೆಸಿ ಪುತ್ರಕಾಮೇಷ್ಟಿಯಾಗ ಮಾಡಿಸಿ ಯಾಗದಿಂದ ಪ್ರಾಪ್ತವಾದ ಪಾಯಸವನ್ನು ಸೇವಿಸಿದ ಪರಿಣಾಮವಾಗಿ ಕೌಸಲ್ಯಗೆ ರಾಮ, ಕೈಕೆಗೆ ಭರತ, ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನರು ಜನಿಸುತ್ತಾರೆ. ಋಷ್ಯಶೃಂಗೇಶ್ವರ ಸ್ವಾಮಿ ತಪಸ್ಸಿಗೆ ಒಲಿದ ಚಂದ್ರಮೌಳೇಶ್ವರ ದೇವರು ಪ್ರತ್ಯಕ್ಷರಾದಾಗ ನಿನ್ನಲ್ಲಿ ನಾನು ಐಕ್ಯನಾಗಬೇಕು ಅನ್ನುವ ಬದಲು ನೀನು ನನ್ನಲ್ಲಿ ಐಕ್ಯನಾಗು ಎಂದು ವರಬೇಡಿದರಂತೆ. ಈ ಮಾತಿನ ವ್ಯತ್ಯಾಸದಿಂದ ಕಗ್ಗ ಎಂಬ ಹೆಸರು ಕಿಗ್ಗ ಎಂದು ಬದಲಾಯಿತಂತೆ.
ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ
ಸಾಕ್ಷಾತ್ ತಾಯಿ ಶಾರದೆ ನೆಲೆಸಿರುವ ಶೃಂಗೇರಿಯು ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ಈ ದೇವಾಲಯವು 8ನೇ ಶತಮಾನದಲ್ಲಿ ಶಂಕರಾಚಾರ್ಯರು ಸ್ಥಾಪಿಸಿದ 4 ಪ್ರಮುಖ ಮಠಗಳಲ್ಲಿ ಶೃಂಗೇರಿ ಮೊದಲನೆಯದು.
ಬಂದ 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 ನೋಡು BK Saheb.
ಐಸಾ ಲೋ ಶೇಕ್ ಮಾಡ್ತಾರಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ತುಂಗಾ ತೀರದಲ್ಲಿರೋ ಶೃಂಗೇರಿನ ಒಂದು ರೌಂಡ್ಸ್ ಹಾಕೊಂಡು ಬಂದ್ವಿ. ಅಲ್ಲೇ ಇರೋ ಬಟರ್ ಚಾಟ್ಸಿಗೆ ಹೋದ್ವಿ. ಅಲ್ಲಿ ಸಿಗೋ ಎಲ್ಲ ವೆರೈಟಿ ಚಾಟ್ಸ್ನೂ ಟ್ರೈ ಮಾಡಿದ್ವಿ. ಆ ವೆದರ್ಗೂ ಆ ಚಾಟ್ಸ್ಗೂ ಅಲ್ಲಿ ಬರ್ತಿದ್ದ ಮಳೆಗೂ ಅದೆಷ್ಟು ಚೆನ್ನಾಗಿತ್ತು ಅಂತಂದರೆ,
ಒನ್ ಮೋರ್ ಒನ್ ಮೋರ್ ಅನ್ಬೇಕು ಈ ಚಳಿಗಾಲದಲ್ಲಿ.
ನನ್ನ ಫ್ರೆಂಡ್ಸ್ ಎಲ್ಲ ಒಳ್ಳೆ ಬ್ಯಾಟ್ಸ್ಮನ್ ಆಗಿದ್ರಿಂದ ಯಾವ ಚಾಟ್ಸ್ನೂ ಬಿಡಲಿಲ್ಲ, ಎಲ್ಲ ಚಾಟ್ಸ್ನೂ ಟ್ರೈ ಮಾಡಿದ್ರು. ಅದೇನೋ ಫ್ರೆಂಡ್ಸ್ ಜೊತೆ ಇದ್ದರೆ ಎಷ್ಟು ತಿಂತೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ತಿಂತೀವಿ. ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಹೀಗೆ ತಿನ್ನೋದು ಅಂದರೆ ನೋಡೋಣ, ಅವ್ರ ಹೆಸರು ಕಮೆಂಟ್ ಮಾಡಿ, ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತೀರಾ ಅಂತೇಳಿ.
ಹೆಂಗಿತ್ತು ಗುರು ಚಾಟ್ಸ್?
ಯಾವ್ದು ಬಿಟ್ಟು ಕುಡಿದ್ ಬಿಡ್ತಾರೆ, ನಾವ್ ಹೆಂಗ್ ತಲೆ ತಿಂತಾರೆ ಇಷ್ಟ ಸಾಕ್ದಂಗೆ ಹಿಂಗೆ.
ಹೆಂಗಿತ್ತು ಗುರು? ಚೆನ್ನಾಗಿತ್ತ ಚಾಟ್ಸ್? ನಿಂಗ್ ಗುರು?
ಸಂಜೆ ವೇಳೆಗೆ ಮಳೆ ಆಗಿದ್ರಿಂದ ಗೋಪುರದ ರಿಫ್ಲೆಕ್ಟ್ ಯಾವ ಥರ ಕಾಣಿಸ್ತಿತ್ತು ಅಂದರೆ ಸಖತ್ತಾಗಿ ಕಾಣಿಸ್ತಿತ್ತು. ಮಹಾಮಂಗಳಾರತಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಸಂಜೆ ಊಟಕ್ಕೆ ಹೋದ್ವಿ. ಬಿಸಿ ಬಿಸಿ ಊಟ ಮಾಡಿಕೊಂಡು ಅವತ್ತು ಅಲ್ಲೇ ಆಲ್ಟಾದ್ವಿ.